ನಮಸ್ತೆ ಸ್ನೇಹಿತರೆ, ಈ quiz ಹೇಳುತ್ತೆ ನಿಮ್ಮ ಮಾನಸಿಕ ಆರೋಗ್ಯ. ಮಾನಸಿಕ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ನಮ್ಮಲ್ಲಿ ಯಾವುದೇ ಕೆಲಸ ಮಾಡಲು ಹುರುಪು ಮೂಡುವುದು. ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುವುದು. ಇತ್ತೀಚಿಗೆ ಏಕೋ ಬೇಸರ, ಯಾವುದೇ ಕೆಲಸ ಮಾಡಲು ಆಸಕ್ತಿ ಇಲ್ಲ ಎಂದು ಅನಿಸುತ್ತಿದೆಯೇ? ಹಾಗಾದರೆ ಈ quiz ನಲ್ಲಿ ಭಾಗವಹಿಸಿ. ಇಲ್ಲಿ ಐದು ಪ್ರಶ್ನೆಗಳನ್ನು ನೀಡಲಾಗಿದೆ, ಅದಕ್ಕೆ ಉತ್ತರಿಸಿ. ನಿಮ್ಮ ಉತ್ತರದ ಆಧಾರದ ಮೇಲೆ ನಿಮ್ಮ ಮಾನಸಿಕ ಆರೋಗ್ಯ ಸ್ಥಿತಿ ಹೇಗಿದೆ ಎಂದು ತಿಳಿಯಿರಿ. ಮೊದಲನೇ ಪ್ರಶ್ನೆ, ನಿಮಗೆ ಬೇಸರ, ಖಿನ್ನತೆ ಕಾಡುತ್ತಿದೆಯೇ? ಎ ಪ್ರತಿದಿನ, ಬಿ ಅರ್ಧ ದಿನಕ್ಕಿಂತಲೂ ಹೆಚ್ಚು ದಿನ ಬೇಸರದಲ್ಲಿಯೇ ಕಳೆಯುತ್ತೇನೆ, ಸಿ ಕೆಲವೊಮ್ಮೆ, ಡಿ ಎಂದೂ ಇಲ್ಲ. ಎರಡನೇ ಪ್ರಶ್ನೆ, ಭವಿಷ್ಯದ ಬಗ್ಗೆ ಚಿಂತೆ ಕಾಡುತ್ತಿದೆಯೇ? ಎ ಪ್ರತಿದಿನ, ಬಿ ಅರ್ಧ ದಿನಕ್ಕಿಂತಲೂ ಹೆಚ್ಚು ದಿನ ಬೇಸರದಲ್ಲಿಯೇ ಕಳೆಯುತ್ತೇನೆ, ಸಿ ಕೆಲವೊಮ್ಮೆ, ಡಿ ಎಂದೂ ಇಲ್ಲ. ಮೂರನೇ ಪ್ರಶ್ನೆ, ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ? ಎ ಪ್ರತಿದಿನ, ಬಿ ಅರ್ಧ ದಿನಕ್ಕಿಂತಲೂ ಹೆಚ್ಚು ದಿನ ಬೇಸರದಲ್ಲಿಯೇ ಕಳೆಯುತ್ತೇನೆ, ಸಿ ಕೆಲವೊಮ್ಮೆ, ಡಿ ಎಂದೂ ಇಲ್ಲ. ನಾಲ್ಕನೇ ಪ್ರಶ್ನೆ, ತುಂಬ ಸುಸ್ತು ಅನಿಸುತ್ತಿದೆಯೇ? ಎ ಪ್ರತಿದಿನ, ಬಿ ಅರ್ಧ ದಿನಕ್ಕಿಂತಲೂ ಹೆಚ್ಚು ದಿನ ಬೇಸರದಲ್ಲಿಯೇ ಕಳೆಯುತ್ತೇನೆ, ಸಿ ಕೆಲವೊಮ್ಮೆ, ಡಿ ಎಂದೂ ಇಲ್ಲ. ಐದನೇ ಪ್ರಶ್ನೆ, ಹಸಿವು ಇಲ್ಲದಿರುವುದು ಅಥವಾ ತುಂಬ ಹಸಿವು ಉಂಟಾಗುತ್ತಿದೆಯೇ? ಎ ಪ್ರತಿದಿನ, ಬಿ ಅರ್ಧ ದಿನಕ್ಕಿಂತಲೂ ಹೆಚ್ಚು ದಿನ ಬೇಸರದಲ್ಲಿಯೇ ಕಳೆಯುತ್ತೇನೆ, ಸಿ ಕೆಲವೊಮ್ಮೆ, ಡಿ ಎಂದೂ ಇಲ್ಲ. ನಿಮ್ಮ ಉತ್ತರ ಎ ಮತ್ತು ಬಿ ಆಗಿದ್ದರೆ ನೀವು ಖಿನ್ನತೆ ಸಮಸ್ಯೆಯಿಂದ ಬಳಲುತ್ತಿರಬಹುದು. ವೈದ್ಯರನ್ನು ಕಂಡು ನಿಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳಲು ತಡ ಮಾಡಬೇಡಿ. ನಿಮ್ಮ ಉತ್ತರ ಸಿ ಮತ್ತು ಡಿ ಆಗಿದ್ದರೆ ಯಾವುದೋ ಬೇಸರ ನಿಮ್ಮನ್ನು ಕಾಡುತ್ತಿದೆ. ನಿಮ್ಮ ಒತ್ತಡದ ಬದುಕಿನಿಂದ ಚಿಕ್ಕ ಬ್ರೇಕ್ ತೆಗೆದುಕೊಳ್ಳಿ ಎಂಬ ಸಲಹೆ ನೀಡಲು ಇಷ್ಟಪಡುತ್ತೇವೆ. ನಿಮ್ಮನ್ನು ನೀವು ಹೆಚ್ಚಾಗಿ ಪ್ರೀತಿಸಿ, ಅಗತ್ಯ ಬಿದ್ದರೆ ಸ್ನೇಹಿತರ ಹಾಗೂ ಪರಿಣಿತರ ಸಲಹೆ ಪಡೆಯಿರಿ.